ಒಂದೇನೋ ಕಥೆ ಹೇಳ್ತಾರೆ, ಹಿಂದಿನ ಕಾಲ ಅದು. ಒಬ್ಬ ಮಹಾರಾಜ ಇದ್ದ. ಆ ಮಹಾರಾಜನ ರಾಜಧಾನಿಯೊಳಗೆ ಒಬ್ಬ ಮನುಷ್ಯ ಮುಪ್ಪಿನವ, ಸುಮಾರು ಎಪ್ಪತ್ತು ವರ್ಷ ವಯಸ್ಸಾಗಿತ್ತು. ಮಹಾರಾಜರ ಹತ್ತಿರ ಹೋದ. ಮಹಾರಾಜರೇ, ನಾನು ಎಪ್ಪತ್ತು ವರ್ಷ ಬದುಕಿದ್ದೇನೆ, ಚೆನ್ನಾಗಿಯೇ ಬದುಕಿದ್ದೇನೆ, ಒಂದೆರಡು ಮಕ್ಕಳಿದಾರ, ಒಂದು ಮನೆ ಅದ, ಆದರೂ ಸಹಿತ ಜೀವನದಲ್ಲಿ ಏನದ ಹೇಳಿ, ಬರೇ ದುಡಿಯೋದಾತು ಉಣ್ಣೋದಾತು, ಆದರೆ ಶ್ರೀಮಂತಿಕೆನೇ ಬರಲಿಲ್ಲ ಅಂದ. ನನ್ನೊಂದು ಕೊನೆ ಇಚ್ಛೆ ಮಹಾರಾಜರೇ, ನಾನು ಶ್ರೀಮಂತ ಅಂತ ಸಾಯಬೇಕು ಅಂತ. ಮನಸ್ಸು ಹಂಗ, ನಾನು ಶ್ರೀಮಂತ ಅನಿಸಿಕೊಂಡು ಸಾಯಬೇಕು, ಕೊರತಿಲ್ಲ. ಕೇಳಂಗದ ಕಥೆ. ಉಣ್ಣಾಕ ಕೊರತಿಲ್ಲ, ಉಡಾಕ ಕೊರತಿಲ್ಲ, ಮನ್ಯಾಗ ಜನ ಅದಾರ, ಇರಾಕ ಮನಿ ಅದ, ಆದರ ಇಡಾಕ ಸಂಪತ್ತಿಲ್ಲ ಅಂತ ಕೊರಗದ ಒಳಗ. ಅದಕ್ಕೆ ಮಹಾರಾಜನ ಹತ್ತಿರ ಹೋಗಿ, ಮಹಾರಾಜರೇ, ನಾನೇನು ಬಹಳ ದಿವಸ ಬದುಕುವುದು ಬಹಳ ಕಷ್ಟ, ಇರೋದ್ರಾಗ ನಾನು ಶ್ರೀಮಂತ ಅಂತ ಅನಿಸಿಕೊಂಡು ಸಾಯಬೇಕು ಅಂತ ಅವನದು ಇಚ್ಛಾ ವ್ಯಕ್ತ ಮಾಡಿದ. ಅವಾಗ ಮಹಾರಾಜ ಹೇಳ್ದ, ಆಯಿತು ನಿನಗೆ ಕೊಡ್ತೇನೆ, ಆದರೆ ನಿನ್ನ ಇಚ್ಛೆಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೇನೆ, ಒಂದು ಕರಾರ ಅಷ್ಟೆ. ಏನು ಅಂತ ಕೇಳ್ದ ಮುದುಕ. ಯಾವಾಗಲೂ ಗಳಿಸ್ಬೇಕಾಗ್ತದ ಮನುಷ್ಯ, ಹಂಗೆ ಕೊಟ್ಟರೆ ಭಿಕ್ಷುವಾಗಿ ಶ್ರೀಮಂತ ಆದಂಗೆ ಆಗ್ತದೆ. ಒಂದು ಕೆಲಸ ಮಾಡು, ಕೆಲಸಕ್ಕೆ ಸರಿಯಾಗಿ ನಾನು ಕೊಡ್ತೀನಿ ಅಂದ. ಏನು ಅಂದ ಮುದುಕ? ಆತ ಹೇಳ್ದ, ಇಲ್ಲಿ ಹೊಳೆಯದ, ನಮ್ಮ ರಾಜಧಾನಿಯ ಸಮೀಪ ಹೊಳೆಯದ, ನೀನು ಆ ದಂಡಿಗೆ ಹೋಗೋದು ಈಸ್ಗೋತ, ಈ ದಂಡಿಗೆ ಬರೋದು, ಒಂದು ಸಲ ಹೋಗಿ ಬಂದರೆ ಒಂದು ಬಂಗಾರದ ನಾಣ್ಯ. ಮುದುಕನಿಗೆ ಎಷ್ಟು ಸಂತೋಷ ಆಯಿತು. ಮಹಾನುಭಾವರೇ, ಯಾವಾಗ ಕೂಡ ಶುರು ಮಾಡಲಿ ಅಂದ ಈಶಾಡಕ್. ಎಪ್ಪತ್ತು ವರ್ಷ ಆಗ್ಯದ.
ಅಷ್ಟು ಹುರುಪ ಒಳಗೆ ಮರ್ತ ಬಿಟ್ಟ, ಎಪ್ಪತ್ತು ಮರ್ತ, ಇಪ್ಪತ್ತಂತ ತಿಳ್ಕೊಂಡ. ಹಣ ಬರ್ತದಂದಾಗ ಇಪ್ಪತ್ತು ಎಪ್ಪತ್ತು ಹೋಗ್ತಾ. ಮನ್ಯಾಗ ಹೋಗಿ ಹೇಳ್ದ, ಏನು ಆನಂದವೇ ಆನಂದ, ನಾಳೆ ನಾವು ಶ್ರೀಮಂತರು ಅಂದ. ಮಹಾರಾಜ ಹೇಳ್ದ, ಬೆಳಗಿನ ವೇಳೆ ಸೂರ್ಯೋದಯಕ್ಕೆ ನಾನು ಅಲ್ಲಿಗೆ ಬರ್ತೇನೆ, ಸಂಪತ್ತ ಅಲ್ಲೇ ತಂದ ಇಟ್ಟಿರ್ತದೆ, ಒಂದು ಸಲ ಹೋಗಿ ಬಂದ ಕೂಡಲೇ ಒಂದು ಸುಂದರವಾದಂಥ ಹತ್ತು ಗ್ರಾಮ್ ಅಲ್ಲ, ಒಂದು ನೂರು ಗ್ರಾಮದ ನಾಣ್ಯ ಬಂಗಾರದ್ದು, ಅಂದ್ರೆ ಹತ್ತು ಸಲ ಹೋದ್ರೆ ಕಿಲೋ. ಮುದುಕಂದ, ನಾನು ಮೊದಲೇ ಭಾರಿ ಈಸುಗಾರ ಸಣ್ಣವಿದ್ದಾಗ, ಈಗ ಐವತ್ತು ವರ್ಷ ಈಶಾಡಿಲ್ಲ, ಹೆಂಗ ಮನಸ್ಸು ಹೆಂಗೆ ಕೆಲಸ ಮಾಡ್ತೆ. ಬೆಳಿಗ್ಗೆ ಆರಂಭ, ನಾನು ಮಂತ್ರಿಗಳು ಎಲ್ಲರೂ ಜನ ಕೂಡ್ತಾ ಕೂಡ್ತೇವಲ್ಲೇ, ನೀನು ಈಸಾಡಬಹುದು ಅಂದ. ಏನು ಮುದುಕನಿಗೆ ಹಿಂಗ ಅನಿಸ್ತು. ಮುಂಜಾನೆಯಿಂದ ಸಾಯಂಕಾಲ ತನಕ ಹನ್ನೆರಡು ತಾಸು, ಇದೇನು ಸಣ್ಣ ನದಿ, ಅದೆಲ್ಲ ದೊಡ್ಡ ನದಿನೇ, ಸಣ್ಣದ ಕಾಣಕ್ಕೆ ಶುರುವಾಯಿತು. ಹಣ ಬರ್ತದಂದಾಗ ಉತ್ಸಾಹ ತುಂಬಿದಾಗ ದೊಡ್ಡ ಸಹಿತ ಸಣ್ಣ ಕಾಣಕ್ಕೆ ಶುರುವಾಗ್ತವೆ ಅಷ್ಟೆ. ಏನು ಮನಸ್ಸು ಹೆಂಗೆ ಕೆಲಸ ಮಾಡ್ತ, ಏನು ಇದೇನು ಈಸಾಡೋದು ಬಹಳ ದೊಡ್ಡದೇನು. ಒಂದು ಸಲ ತಾಸಿಗೆ ಹತ್ತು ಸಲ ಈಸಾಡಬಲ್ಲೆ, ಹೋಗಿ ಬರಬಲ್ಲೆ. ಐದು ನಿಮಿಷ ಹೋಗೋದದ, ಐದು ನಿಮಿಷ ಬರೋದದ. ಹತ್ತು ಅಂದ್ರೆ ಒಂದು ತಾಸಿಗೆ ಒಂದು ಕಿಲೋ, ಹನ್ನೆರಡು ತಾಸಿಗೆ ಹನ್ನೆರಡು ಕಿಲೋ, ಒಂದು ಕಿಲೋಕ ಅಷ್ಟು ಲಕ್ಷ, ಹನ್ನೆರಡು ಲ ಕಿಲೋ. ಏನ್ ಲೆಕ್ಕ ಹಾಕಿದ, ಈ ಊರಲ್ಲಿ ಒಬ್ಬ ಮನುಷ್ಯ ಸಹಿತ ನನ್ನಷ್ಟು ಸಿರಿವಂತ ಇಲ್ಲ, ಇನ್ನ ಬಂದಿಲ್ಲ ಈಗ ಸಿರಿವಂತ. ಹೋಗಿ ಎಲ್ಲರೂ ಕೂತ್ರು. ಮುದುಕ ಬಂದ, ಮುದುಕನ ಮಕ್ಕಳು, ಮುದುಕನ ಹೆಂಡತಿ, ಸೊಸೆಯಂದಿರು ಎಲ್ಲರೂ ಬಂದರು, ಊರು ಜನ ಬಂದರು ಮುದುಕನ್ನ ಈಶಾಡೋದು ನೋಡೋದಕ್ಕೆ. ಮಹಾರಾಜ ಹೇಳ್ದ, ಸಾವಧಾನವಾಗಿ ಈಸಾಡು, ನಿಧಾನವಾಗಿ ಈಸಾಡು, ಹನ್ನೆರಡು ತಾಸದೆ ಸರಿವಂತಾಗೋದಕ್ಕೆ ಎಷ್ಟು ಬೇಕು ಹಂಗಷ್ಟೇ ಈಸಾಡು ಅಂತ ಮಹಾರಾಜ ಹೇಳ್ದ. ಮಹಾರಾಜ ಬಹಳ ಜಾಣ ಇದ್ದ. ಮಹಾಮಂತ್ರಿಗೆ ಆತಂಕ ಆಯಿತು. ಮಹಾಮಂತ್ರಿ ಹೇಳ್ದ, ಮಹಾರಾಜರೇ, ಹಿಂಗ ನೀವು ಕೊಡಕ್ಕೆ ಶುರು ಮಾಡಿದ್ರೆ ಭಂಡಾರ ಹೆಂಗೆ ಉಳಿತದ ಅಂದ.
ನಾಳೆ ಇನ್ನೊಬ್ಬ ಮುದುಕ ಬರ್ತಾನ, ಮತ್ತೊಬ್ಬ ಬರ್ತಾನ, ನಾನೂ ಈಸ್ತೇನೆ ಅಂತ ಬರ್ತಾನ, ಹಿಂಗಾದ್ರೆ ಹೇಗ ಅಂದ. ಮಹಾರಾಜ ಹೇಳ್ದ, ನೋಡ್ತಿರು ಮನುಷ್ಯನ ಮನಸ್ಸಂಗ ಕೆಲಸ ಮಾಡ್ತದ, ಸುಮ್ಮನೆ ಕೂಡು ನೋಡ್ತಾ ಇರು ಅಂದ. ಮುದುಕ ಹೋದ, ಭಾರಿ ವೇಗವಾಗಿ ಈಸಾಡಿದ. ಯಾಕೆ? ಬೇಗ ಗಳಿಸ್ಬೇಕು. ಹೋದ, ಬಂದ, ಬಂದ ಕೂಡಲೇ ಒಂದು ನಾಣ್ಯ ಇಟ್ಟ ಮಹಾರಾಜ್, ಇದು ನೋಡು, ಇದು ನಿಂದು. ಏನ್ ನೋಡಬೇಕು, ಮುದುಕನಿಗೆ ಎಷ್ಟು ಉತ್ಸಾಹ ಬಂತು. ಈಸಾಡ್ದ ಒಂದು ತಾಸ, ಎರಡು ತಾಸ, ಇದು ರಾಶಿ ಆಗಕ್ಕೆ ಶುರುವಾಯಿತು, ಸಂಪತ್ತಿನ ರಾಶಿ. ಮಧ್ಯಾಹ್ನ ಆಯಿತು, ನೀರು ಕುಡಿಯಂಗಿಲ್ಲ, ಅನ್ನ ಉಣ್ಣಂಗಿಲ್ಲ. ಯಾಕೆ? ಗಳಿಸಬೇಕಲ್ಲ, ಗಳಿಸಬೇಕಲ್ಲ. ಅನ್ನಕ್ಕಾಗಿ ಗಳಿಕೆ ಅನ್ನೋದನ್ನು ಮರ್ತ ಬಿಟ್ಟ, ಅನ್ನ ಬಿಟ್ಟ, ಗಳಿಕೆಯೇ ಶುರುವಾಯಿತು. ನೋಡ್ದ, ನೋಡುವಾಗ ಎಷ್ಟು ಆನಂದ ಆಗ್ತಿತ್ತು. ಹೋಗೋದು ಬರೋದು, ಹೋಗೋದು ಬರೋದು. ಸಾಯಂಕಾಲ ಆಯ್ತು, ರಾಶಿಯಾಗಿ ಬಿದ್ದಿತ್ತು ಸಂಪತ್ತ, ಎಲ್ಲ ನಂದೇ ಅಂದ. ಮಕ್ಕಳು ಇಷ್ಟು ಆನಂದ ಆಗಿದ್ರು, ನಾವು ಇಷ್ಟು ಶ್ರೀಮಂತರಾದೇವಲ್ಲ ಅಂತ. ಮಹಾಮಂತ್ರಿಗೆ ತಾಪಾಯಿತು, ಇಷ್ಟೆಲ್ಲ ಕಳ್ಕೋತೇವಲ್ಲ ಅಂತ. ಅವಾಗ ಮಹಾರಾಜ ನೋಡ್ತಾನೆ ಇದ್ದ. ಮುದುಕನಿಗೆ ಹೇಳ್ದ, ಸಾಕಲ್ಲ, ಬೇಕಾದಷ್ಟಾಯಿತು, ಸಾಕಲ್ಲ. ಮಹಾರಾಜರೇ, ಇನ್ನ ಸೂರ್ಯ ಮುಳುಗಿಲ್ಲ. ಹೆಂಗೆ ಕೆಲಸ ಹೆಂಗೆ ಮಾಡ್ತ, ಇನ್ನ ಮುಳುಗಿಲ್ಲ, ಇದ ಬಂದ ಅವಕಾಶ, ಸುವರ್ಣಾವಕಾಶ. ತಾನಾಗಿಯೇ ಲಕ್ಷ್ಮಿ ಬರುವಾಗ ಯಾರಾದರೂ ಬೇಡ ಅಂತಾರೇನು, ತಿರಸ್ಕಾರ ಮಾಡ್ತಾರೇನು? ಇನ್ನೂ ಸಮಯದ ಮಹಾನುಭಾವರೇ, ಹೊಟ್ಟೆ ಹಸಿದ್ರೆ ಏನಾಯ್ತು, ಮೈ ದಣದ್ರೆ ಏನಾಯ್ತು? ಇನ್ನೊಂದಿಷ್ಟು ಈಸಾಡೋದು ಮಂದಾಗ್ತಾ ಬಂದಿತ್ತು. ದೇಹ ವಿಪರೀತ ದಣದತ್ತು. ದಿವಸ ತುಂಬ ಹನ್ನೆರಡು ತಾಸು ಈಸಾಡಿದ್ದ, ಕಣ್ಣಿಗೆ ಕತ್ತಲೆ ಬರ್ತಾ ಇತ್ತು. ಆದರೆ ಕಣ್ಣೊಳಗ ಬಂಗಾರ ತುಂಬಿತ್ತು.
ಇದೊಂದು ಕೊನೆಯ ಸಲ ಹೋಗ್ತೇನೆ ಮಹಾರಾಜರೇ ಅಂದ. ಆಯಿತು ನಿನ್ನಿಚ್ಛೆ, ಹೋಗು ಅಂದ್ರು. ಹೋಗಿ ಬಾ ಅಲ್ಲಿಲ್ಲ, ಹೋಗು ಅಂದ್ರು. ಸೋತಿದ್ದ ಮುದುಕ, ಮೈಯಲ್ಲಿ ತ್ರಾಣ ಇರಲಿಲ್ಲ. ಕೊನೆ ಕ್ಷಣ ಹೋದ, ಆ ದಂಡೆ ಮುಟ್ಟಿದ, ತಿರುಗಿ ಬಂದ. ಇನ್ನೇನು ದಂಡೆ ಮುಟ್ಟಬೇಕು ಅನ್ನುವುದರಾಗ ಹಾರ್ಟ್ ಫೇಲ್. ಸಂಪತ್ತ ನಕ್ತೋ, ಮುದುಕ ಹೋದ. ಮಹಾರಾಜ ನಕ್ಕ, ಹೇಳ್ದ, ಚಿಂತೆ ಮಾಡಬೇಡ ಮಹಾಮಂತ್ರಿಯೇ, ಎಲ್ಲರದು ಪರಿಸ್ಥಿತಿ ಹೀಗೆ, ನಮ್ಮ ಸಂಪತ್ತ ಯಾರ್ದು ಆಗೋದಿಲ್ಲ, ಅವರೇ ಹೋಗ್ತಾರ. ಯಾಕೆ? ಅದು ಒಳಗೆ ಹಂಗೆ ಮಾಡಿಸ್ತದೆ. ಆಸೆ ಒಮ್ಮೆ ಆರಂಭ ಆಯಿತು, ಅದು ಮುಗಿಸ್ತದೆ ವಿನಃ ನಮ್ಮನ್ನ ಶ್ರೀಮಂತ ಮಾಡೋದಲ್ಲ, ಮುಗಿಸ್ತದೆ. ಇನ್ನೂವರೆಗೆ ಯಾರೂ ಅನುಭವಿಸಿಲ್ಲ, ಕೂಡ್ಸ್ಯಾರ ಹೋಗ್ಯಾರ, ಕೂಡಿಸ್ದವ್ರೆಲ್ಲರೂ ಹೋಗ್ಯಾರ, ಕೂಡಿಟ್ಟಿದ್ದು ಉಳ್ದದ ಅಷ್ಟೇ, ಕೂಡಿಟ್ಟಿದ್ದು ಉಳ್ದದ. ಇಲ್ಲೇನು ಮಹಾರಾಜರು ಎಂತೆಂಥ ಅದ್ಭುತ ಅರಮನೆ ಕಟ್ಟ, ಏನು ಅರಮನೆ, ಎಷ್ಟು ವೈಭವ, ಅದರಲ್ಲಿ ಭಾಂಡಾರ ಎಂಥದು, ಆದರೆ ಹೋಗ್ಯಾರ ಅಷ್ಟೆ. ಅದಕ್ಕಾಗಿ ಯುದ್ಧ ಮಾಡ್ಯಾರ, ಅದು ಮಾಡ್ಯಾರ, ಎಲ್ಲ ಮಾಡ್ಯಾರ, ಹೋಗ್ಯಾರ. ಇದು ಆಸೆ, ಅತಿ ಆಸೆ, ದುರಾಸೆ, ಇದು ಅಹಿತವಾದ ಆಸೆ ಮನುಷ್ಯನನ್ನ ಮುಗಿಸ್ತದನೆ ವಿನಃ ಶ್ರೀಮಂತ ಮಾಡೋದಿಲ್ಲ, ಸುಖಿ ಮಾಡೋದಿಲ್ಲ. ಆದ್ದರಿಂದ ಋಷಿ ಮಾ ಗೃಧಃ, ಮಾ ಗೃಧಃ. ಗೃಧ ಅಂದ್ರೆ ಹಪಹಪಿತನ, ಸಂಸ್ಕೃತದಲ್ಲಿ ಹಪಹಪಿತನ ಇರ್ತದ, ಆದರೂ ಹಪಹಪಿತನ ಹೋಗೋದಿಲ್ಲ. ಬೇಕಾದಷ್ಟಿದ್ರೇನಾಯ್ತು, ಮುದುಕನ ಹೆಣ ಬಿದ್ದಿತ್ತಷ್ಟು. ಇಲ್ಲಿ ಸಂಪತ್ತ ಕೂತಿತ್ತು, ಅಲ್ಲಿ ಹೆಣ ಬಿದ್ದಿತ್ತು. ಜನ ಎಲ್ಲ ನಿಂತಿದ್ರು. ಮಹಾರಾಜ ಹೇಳ್ದ, ಮತ್ತೆ ಯಾರು ಈಸ್ತಿರಿ ಈಸ್ರಿ ನಾಳೆ ಅಂದ. ಇಷ್ಟೆಲ್ಲ ನಿಮಗ ಅಂದ. ಒಬ್ರು ಮುಂದೆ ಬರಲಿಲ್ಲ, ಹೋಗಿದ್ರು ಎಲ್ಲ. ಇದು ಜೀವನ.
ಮಾಗೃಧ, ಬರೇ ಸಂಪತ್ತಷ್ಟೇ ಅಲ್ಲ, ಯಾವುದೇ ಇರಲಿ ಅತಿಯಾಗಬಾರದು. ಮಾಗೃಧ, ಅತಿ ಅತಿಯಾಗಬಾರದು. ನೋಡೋದು ಅತಿಯಾಗಬಾರದು, ಕೇಳೋದು ಅತಿಯಾಗಬಾರದು, ಮಾಡೋದೇ ದುಡಿಯೋದೇ ಅದು ಅತಿಯಾಗಬಾರದು, ಉಣ್ಣೋದು ಅತಿಯಾಗಬಾರದು. ಅಲ್ಲವೇನು? ಇಲ್ಲದೆ ಇದ್ರೆ ದೇಶ ನಾಶ ಆಗ್ತದೆ, ಜಗತ್ತು ನಾಶ ಆಗ್ತದೆ. ಆಗಿಲ್ಲೇನು? ಜಗತ್ತಿನ ಜನಸಂಖ್ಯಾ ಸ್ವಲ್ಪ ಒಂದು ಶತಮಾನದ ಹಿಂದೆ ನೂರೈವತ್ತು ಕೋಟಿ, ಇಂದ ಏಳು ನೂರು ಕೋಟಿ. ಭಾರತ ಮೂವತ್ತು ಕೋಟಿ, ಇಂದ ನೂರ ಇಪ್ಪತ್ತ್ನಾಲ್ಕು ಕೋಟಿ. ಅತಿ ಇಲ್ಲೇನು? ಮಾಗೃಧ, ಇನ್ನೂ ಬೇಕು ಬೇಕು ಅಂತ ಮನಸ್ಸ ಇತ್ತು ಅಂದರೆ ಅದು ನಮ್ಮ ವಿನಾಶವನ್ನು, ಜಗತ್ತಿನ ವಿನಾಶವನ್ನು ಮಾಡ್ತದೆ. ಅದಕ್ಕೆ ಋಷಿ ಹೇಳ್ತಾನೆ, ಮಕ್ಕಳೇ ನೀವು ಬದುಕಬೇಕು, ಚೆನ್ನಾಗಿ ಬದುಕಬೇಕು. ಬದುಕ ಮಹತ್ವದ್ದೇ ವಿನಃ ಸಂಪತ್ತಲ್ಲ, ಸಂಗ್ರಹ ಅಲ್ಲ. ಅತ್ ಸಂಗ್ರಹ ಎಷ್ಟೋ ಅಷ್ಟು, ಎಷ್ಟು ನೀಗ್ತದ ಅಷ್ಟು. ನಾವು ಉಳಿಬೇಕಲ್ಲ, ಬದುಕ ಉಳಿಬೇಕು. ಹಾಗೆ ಸಂಗ್ರಹ ಇರಬೇಕು. ಸಂಗ್ರಹಕ್ಕಾಗಿ ಬದುಕಲ್ಲ, ಬದುಕಿಗಾಗಿ ಸಂಗ್ರಹ. ನಾವು ಬದುಕೋದಕ್ಕೆ ಸಂಗ್ರಹ, ಬದುಕೇ ಸಂಗ್ರಹ. ಏನು ಮಾಡ್ದ ಏನು ಮಾಡ್ದ? ಗಳಿಸ್ದ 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 ಪಾದ. ಇದೊಂದು. ಈತ ಏನು ಮಾಡ್ದ? ಗಳಿಸ್ದ ಬಳಸ್ದ ಗಳಿಸ್ದ ಬಳಸ್ದ, ಮಜಾದಾಗಿದ್ದ ಹೋದ. ಎರಡು ಥರ ಇವು. ನಾವು ಬದುಕೋದಕ್ಕೆ ಮಹತ್ವ ಕೊಡಬೇಕು, ಬದುಕನ್ನು ಶೃಂಗರಿಸೋದಕ್ಕಾಗಿ ಸಂಪತ್ತೇ ವಿನಃ ಸಂಪತ್ತಿಗಾಗಿ ಬದುಕ ಅಲ್ಲ. ಈ ಮಾತನ್ನು ನಾವಷ್ಟೇ ಭಾರತೀಯರಷ್ಟೇ ಹೇಳ್ತೇವೆ ಅಂತಲ್ಲ, ಜಗತ್ತಿನ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರು ಹೇಳೋದು ಅದೇ.